ಹೆಣ್ಣು ಮಕ್ಕಳ ಮಾನವನ ಹರಾಜು ಹಾಕುವಂಥದ್ದು, ಹೆಣ್ಣು ಮಕ್ಕಳ ಶೀಲವನ್ನು ಹರಾಜಿಟ್ಟು ರಾಜಕೀಯ ಮಾಡುವಂತ ಕೆಲಸ ಮಾಡಿದ್ದೆ ನಾನು. ನಾನು ಪತ್ರ ಬರೆದ ತಕ್ಷಣ ಹಾಗೆ ನಾನಲ್ಲಿ ಅದೇ ವಿಡಿಯೋನ ರಿಲೀಸ್ ಮಾಡಬೇಕಿತ್ತು. ನಾನಲ್ಲಿ ಯಾವುದೇ ಕಾರಣಕ್ಕೂ ಟಿಕೆಟ್ ಹೋಗ್ತಿದ್ದಿಲ್ಲ ಅವ್ರಿಗೆ. ಆದರೆ ಇವತ್ತು ತನ್ನ ರಾಜಕೀಯ ನೀಚ ಕೃತ್ಯಕ್ಕೋಸ್ಕರ ಇವತ್ತಲ್ಲಿ ಆ ವಿಡಿಯೋವನ್ನ ಕಾಂಗ್ರೆಸ್ ದುರ್ಬಳಕೆ ಮಾಡಿಕೊಂಡಿದೆ. ಇವತ್ತಲ್ಲಿ ವಿಚಾರವನ್ನ, ಗಂಭೀರವಾದಂತಹ ವಿಚಾರಗಳನ್ನ ರಾಷ್ಟ್ರೀಯ ನಾಯಕರಿಗೆ ನಾನೇ ದೆಹಲಿಗೆ ಹೋಗಿ, ಕೇಂದ್ರದ ನಾಯಕರಿಗೆ ಹೋಗಿ ನಾನಲ್ಲಿ ಅದನ್ನು ಚರ್ಚೆ ಮಾಡಿ ಅವರಿಗೆ ಪತ್ರವನ್ನು ಕೂಡ ಕೊಟ್ಟು ನಾನಲ್ಲಿ ಅಲ್ಲಿಂದ ಬಂದೆ. ನಾನು ಆ ಒಂದು ಪೆನ್ಡ್ರೈವ್ನಲ್ಲಿ ನಮ್ಮ ಜಿಲ್ಲೆಯ ಮಾನ, ಗೌಪ್ಯತೆ ಮತ್ತು ನಮ್ಮ ಹೆಣ್ಣು ಮಕ್ಕಳ ಶೀಲದ ಪ್ರಶ್ನೆ ಇತ್ತು ಆ ಪೆನ್ಡ್ರೈವ್ನಲ್ಲಿ.
ಹೇಳಿ ಹೇಳಿ. ಹ್ಞೂ.
ಇಡೀ ರಾಷ್ಟ್ರದಲ್ಲಿ hassan ಜಿಲ್ಲೆಗೆ ಒಂದು ಬಹಳ ಹೆಸರಿದೆ ಅಲ್ಲಿ. ಇವತ್ತು ಜಗತ್ ಪ್ರಸಿದ್ಧ ಆದಂತಹ ಹಾಸನಾಂಬ ದೇವಿ ದೇವಸ್ಥಾನ ಇದೆ ಅಲ್ಲಿ, ಜನ ಕೋಟ್ಯಾಂತರ ಭಕ್ತರು ಬರ್ತಾರೆ ಅಲ್ಲಿ. ಮತ್ತೆ hassan ಕ್ಕೆ ಒಂದು ವಿಶೇಷವಾದ ಹೆಸರಿದೆ. ಮತ್ತೆ ಈ ಜಿಲ್ಲೆಯಿಂದ ಒಬ್ಬ ಪ್ರಧಾನಿ ಕೊಟ್ಟಂತ ಒಂದು ಜಿಲ್ಲೆ ಇದು. ಈ ಜಿಲ್ಲೆಗೆ ರಾಜಕೀಯದಿಂದ ಕಳಂಕ ಬರಬಾರ್ದು, ರಾಜಕೀಯ ಕೆಲವು ಕೆಟ್ಟ ರಾಜಕಾರಣಿಗಳಿಂದ ಈ ಜಿಲ್ಲೆಗೆ ಕಳಂಕ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನಲ್ಲಿ ಇಷ್ಟೆಲ್ಲ ಒಂದು ನಾನು ಪತ್ರಗಳ ಮುಖಾಂತರ ನಾನು ಹೋರಾಟವನ್ನು ಮಾಡಿದೆ. ನನಗೆ ಏನಾದರೂ ಮಾಡಿ ಅದನ್ನು ತಪ್ಪಿಸ್ಬೇಕು ಅಂತ ಹೇಳಿ. ಕಾರಣ ಯಾಕೆ ಅಂತಂದ್ರೆ, ನನಗೆ ಆ ಪೆನ್ಡ್ರೈವ್ನಲ್ಲಿ ಚಿತ್ರ ತೋರಿಸೋದಕ್ಕೆ ಮುಂಚಿತವಾಗಿ ಈಗಾಗಲೇ ಒಬ್ಬ ಕಾಂಗ್ರೆಸ್ ಪಕ್ಷದ ಒಬ್ಬ ಪ್ರಮುಖ ಒಬ್ಬ ನಾಯಕರ ಕೈಲಿ ಸೇರಿದೆ ಅಂತ ವಿಚಾರ ಗೊತ್ತಾದಾಗ ಅಲ್ಲಿ ಎಲ್ಲ ಒಂದು ಕಡೆ ಅವರು ರಾಜಕೀಯ ಅಸ್ತ್ರವಾಗಿ ಉಪಯೋಗಿಸ್ಕೋಬಹುದು ಇದನ್ನ ಅಂತ ಅಂತೇಳಿ ಅದನ್ನ ಉಲ್ಲೇಖ ಮಾಡಿ ನಾನು ಪತ್ರವನ್ನು ಬರೆದಿದ್ದೆ ನಾನು. ಅದಾದ ನಂತರ ಆತನಿಗಿದ್ದಂತ ಸಮಸ್ಯೆಗಳನ್ನ, ಬೇಡಿಕೆಗಳನ್ನು ಕೂಡ ಅವರು ಆ ಕುಟುಂಬಕ್ಕೆ ನಾನು ಬೇರೆ ಕಡೆಯಿಂದ ರವಾನೆ ಮಾಡಿದೆ ನಾನಲ್ಲಿ. ಅದು ಬರಲಿಲ್ಲ, ರಿಪ್ಲೈ ಬರಲಿಲ್ಲ ಅಲ್ಲಿ. ನಂತರ ಆ ವ್ಯಕ್ತಿ ನನ್ನಿಂದ ದೂರ ಆದ ಅಲ್ಲಿ. ಒಂದು ಸಲ ನಾನು ಇದೇ ಮಾಧ್ಯಮದಲ್ಲಿ ಕೂತ್ಕೊಂಡು ಹೇಳಿದ್ದೆ ನಾನಲ್ಲಿ ಕೆಲ ವಿಚಾರ, ರೇವಣ್ಣವ್ರಿಗೂ ನನಗೂ ವೈಮನಸ್ಯ ಪ್ರಾರಂಭ ಆದಾಗ ನಾನು ಆ ವಿಚಾರವನ್ನು ಹೇಳಿದ್ದೆ ನಾನಲ್ಲಿ. ಬೆಂಗಳೂರಿನಲ್ಲಿ ಕೆಲವು ಮಾಧ್ಯಮದಲ್ಲಿ ನಾನು ಒಂದು ಇಂಟರ್ವ್ಯೂ ಕೂತಲ್ಲಿ ಕೂಡ ಮಾತಾಡಿದ್ದೆ ನಾನಲ್ಲಿ. ನನ್ನಲ್ಲಿ ರಾಜಕೀಯ ವೈರತ್ವ ಇದೆ ನನಗೆ ಅಲ್ಲಿ. ರೇವಣ್ಣ ರೇವಣ್ಣವ್ರ ಕುಟುಂಬದ ವಿರುದ್ಧವಾಗಿ ರಾಜಕೀಯ ವೈರತ್ವ ಇದೆ ನನ್ನಲ್ಲಿ. ನನ್ನ ಬಲಿಷ್ಠ ಈ ಜಿಲ್ಲೆಯ ಒಬ್ಬ ಕಡು ವೈರಿ ಅಂತಂದ್ರೆ ರಾಜಕೀಯವಾಗಿ ಅವರ ಕುಟುಂಬದವರು ನನಗೆ. ನಾನು ಆ ದೃಷ್ಟಿಯಿಂದಲೇ ನಾನಲ್ಲಿ ಅವರ ವಿರುದ್ಧವಾಗಿ ಕೇಸನ್ನು ಹಾಕೊಂಡು ಇವತ್ತು ಸುಪ್ರೀಂ ಕೋರ್ಟ್ ವರೆಗೂ ಕೂಡ ನಾನು ಕೇಸನ್ನು ಹೋಗುದು, ಎಲ್ಲೂ ಕೂಡ ಕಾಂಪ್ರಮೈಸ್ ಆಗಿಲ್ಲ ನನಗೆ. ಮತ್ತೆ ರಾಜಕೀಯದಲ್ಲಿ ಬರೀ ಕೋರ್ಟು ಕಾನೂನಲ್ಲಿ ಆಗ್ಬಾರ್ದು ಅಂತೇಳಿ ಅವರ ವಿರುದ್ಧವಾಗಿ ನಾನು ಕ್ಯಾಂಡಿಡೇಟ್ ಆಗಿ ನಿಂತ್ಕೊಂಡೆ ನಾನಲ್ಲಿ. ರಾಜ್ಯದ ಜನತೆ ಮತ್ತೊಂದು ಸಲ ಉಚ್ಚಾರ ಮಾಡ್ತೀನಿ ನಾನಲ್ಲಿ. ನನ್ನ ಗುರಿ ಅಂತಂದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಹಣ ಮತ್ತು ಅಧಿಕಾರದ ಅಹಂಕಾರದಲ್ಲಿರುವಂತವರಿಗೆ ಸರಿಸಮಾನವಾಗಿ ನಿಲ್ಲಬೇಕು ಅನ್ನೋ ಕಾರಣಕ್ಕೆ ನಾನು ರಾಜಕೀಯದಲ್ಲಿ ರೇವಣ್ಣ ಅವರ ವಿರುದ್ಧ ಆಪೋಸಿಟ್ ಕ್ಯಾಂಡಿಡೇಟ್ ಆದ ನಾನು. ಆದರೆ ನಾನು ಈ ನೀಚ ಕೆಲಸ ಮಾಡಿ ಹೆಣ್ಣು ಮಕ್ಕಳ ಮಾನವನ ಹರಾಜು ಹಾಕುವಂಥದ್ದು, ಹೆಣ್ಣು ಮಕ್ಕಳ ಶೀಲವನ್ನು ಹರಾಜಿಟ್ಟು ರಾಜಕೀಯ ಮಾಡುವಂತ ಕೆಲಸ ಮಾಡಿಲ್ಲ ನಾನು. ಆ ಕೃತ್ಯ ಕೈ ಹಾಕಲಿಲ್ಲ ನಾನಲ್ಲಿ. ನಾನು ಆ ರೀತಿ ಹೆಣ್ಣು ಮಕ್ಕಳ ಶೀಲವನ್ನು ಹರಾಜು ಹಾಕ್ಬಿಟ್ಟು ಅವರು ರಾಜಕೀಯ ಮಾಡೋದಾಗಿದ್ರು ನಾನಲ್ಲಿ. ನಾನು ಪತ್ರ ಬರೆದ ತಕ್ಷಣ ಆಗಲೇ ನಾನಲ್ಲಿ ಅದೇ ವಿಡಿಯೋನ ರಿಲೀಸ್ ಮಾಡಬೇಕಿತ್ತು ನಾನಲ್ಲಿ. ಯಾವುದೇ ಕಾರಣಕ್ಕೂ ಟಿಕೆಟ್ ಹೋಗ್ತಿತ್ತಿಲ್ಲ ಅವ್ರಿಗೆಲ್ಲ. ಪಕ್ಷ ಬೇರೆ ತರ ತೀರ್ಮಾನ ತಗೊಳ್ಳೋದು. ಆದ್ರೆ ನಮ್ಮ ರಾಜಕೀಯ ಬೇಳೆ ಬೇಯಿಸೋಕ್ಕೋಸ್ಕರ ನಾವು ಹೆಣ್ಣು ಮಕ್ಕಳನ್ನ ಮಾನ ಹರಾಜು ಹಾಕಬಾರ್ದು ಅಂತ ಒಂದೇ ಕಾರಣಕ್ಕೋಸ್ಕರ ನಾನಲ್ಲಿ ಆ ಕುಟುಂಬಗಳ ಹಿತದೃಷ್ಟಿಯಿಂದ ನಾನು ಇದೇ ವೇದಿಕೆಯನ್ನು ಕುರಿತು ಹೇಳಿದ್ದೆ ನಾನಲ್ಲಿ. ನಾಳೆ ಯಾರಾದ್ರೂ ಬಿಡುಗಡೆ ಮಾಡಿದ ಹೆಣ್ಣು ಮಕ್ಕಳ ಭವಿಷ್ಯ ಏನಾಗ್ತದೆ ಅಂತ ಕೇಳಿದ್ದೆ ನಾನಲ್ಲಿ. ಆದರೆ ಇವತ್ತು ತನ್ನ ರಾಜಕೀಯ ನೀಚ ಕೃತ್ಯಕ್ಕೋಸ್ಕರ ಇವತ್ತಲ್ಲಿ ಆ ವಿಡಿಯೋವನ್ನ ಕಾಂಗ್ರೆಸ್ ದುರ್ಬಳಕೆ ಮಾಡಿಕೊಂಡಿದೆ. ಇವತ್ತಲ್ಲಿ ಯಾವ ಮೀಟಿಂಗ್ ಇಲ್ಲದೆ ಅಲ್ಲಿ ಯಾವ ಯಾವ ವ್ಯಕ್ತಿಗಳು ಕುಮಾರ್ ಹತ್ರ ಇವತ್ತು ಕೂಡ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.